Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ? ಆರಾಮಿದ್ದೀರೇನ್ರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಬೆಳಗ್ಗೆ ಜಲ್ದಿನೇ ಎದ್ದು ಪೂಜೆ ಮಾಡಿ ನೋಡ್ರಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಇಲ್ಲಿವರ ರಂಗೋಲಿ ಹಾಕಿ ನೋಡ್ರಿ, ಅಷ್ಟೇ ಸಿಂಪಲ್ಲಾಗಿ. ಹಾಗೆ ಇಲ್ಲಿ ಹೊಸ್ತಿಲು ಪೂಜೆನೂ ಮಾಡೀನಿ ರೀ. ಬೆಳಿಗ್ಗೆ ಭಾಳ ಚಲೋ ಅನಿಸ್ತದೆ ನೋಡ್ರಿ. ಹೊಸ್ತಿಲು ಪೂಜೆ ಮಾಡಿದ್ರೆ ಮನೆಗೆ ಲಕ್ಷ್ಮಿ ಬರ್ತಾಳೆ ರೀ.
ಫ್ರೆಂಡ್ಸ ನೋಡ್ರಿ, ಟೈಮ್ ಎಷ್ಟಾಗ್ಯದ? ಹೊತ್ತು ಮಣಿಗೆ 3:30 ಆಗ್ಯದ್ರಿ ಮಧ್ಯಾಹ್ನದಾಗ. ಇವಾಗ ನಾವು ಚಾ, ಇವಾಗ ಯಾವಾಗ ಕೇಳಿದ್ರೆ ಬರೀ 8:30 ಆತ ನೋಡ್ರಿ. ಎಲ್ಲರೂ ಹೆಂಗೆ ತಯಾರಾಕೂತಾರ ನೋಡ್ರಿ ಫ್ರೆಂಡ್ಸ. ಹಾಂ, ಜೈ ಶ್ರೀರಾಮ್, ರಾಧೆ ರಾಧೆ. ಬರ್ರಿ ಎಲ್ಲರೂ ಚಾ ಕುಡಿಯಮಿ. ಚಾ ಕುಡಿಯಮ್ ಬರ್ರಿ ಎಲ್ಲರೂ. ಬಕ್ಕೋದ್ ಏನೈತ್ರಿ ಚಾ ಕುಡ್ಲಾರ್ದು. ಹಂಗಾಗಿ ಚಾ ಕುಡಿಯವ ಅಂತ ಅಂದ್ರೆ ಯಜಮಾನ್ರಿ ಮುಂಜೆ ಹೇಳಿದ್ರಿ, ಚಾ ಟೋಸ್ಟ್ ತಿನ್ನಂಗಾಗ್ಯದ್ರಿ ಅಂತ. ಸಮೋಸೆ ಅಂದ್ರೆ ಮಕ್ಕಳು ಇಷ್ಟ ರೀ, ಅವಾಗ ತಿಂತೀವಿ. ದಿನ ದಿನ ನಾವು ಮಂದಿ ಹಂಗೆ ತಿನ್ನಲ್ರಿ, ಯಾಕಂದ್ರೆ ಅದಕ್ಕೆ ಶರೀರ ಚಲೋ ಅಲ್ರಿ. ಅದ್ರ ಬಗ್ಗೆ ನೀವು ಹೇಳ್ರಿ, ಚಂದ ಹೇಳ್ತೀರಿ. ಯಾಕೆ ಚಾ ಕುಡಿಬಾರ್ದಂತ? ಇವರೇ ಚಾ ಕುಡಿಬಿಡಲ್ರಿ ನಮ್ಮ ಮನ್ಯಾಗ.
ಚಾ ಕುಡಿಯೋನು ಹಸುವಾಗಲ್ಲ.
ಹಾ, ಮಕ್ಕಳಿಗೆ ಚಾ ರಾಟಿ ಏ ರಾಮ್, ಚಾದ ರಾಟಿ ಹಾಕ್ಬೇಡ, ಶರೀರ ಚಲೋ ಇಲ್ಲ ಅಂತೇಳಿ ಚಾನೇ ಕುಡಿಬಿಡಲ್ರಿ. ಹಂಗೆ ಕುಡಿಯಲ್ರಿ ನಾವು. ಹಿಂಗೆ ಅಪರೂಪಕ್ಕೆ ಯಾವಾಗಾರ ತಿನ್ನಂಗಾಯ್ತು ಪಾರ್ಗೊಳಿ ನಮಗಂದ್ರೆ ತರ್ತೀವಿ.
ಚಾ ಪಾರ್ಟಿ.
ಚಾ ಪಾರ್ಟಿ ನೋಡ್ರಿ. ಅದಕ್ಕೆ ನಾ ಮುಂಜಾನೆ ತಿನ್ನಂಗಾಗಿತ್ರಿ ಹೇಳಿದೆ ಯಜಮಾನ್ರಿ. ತೊಗೊಂಡ್ ಬಂದಾರ ನೋಡ್ರಿ. ಇಷ್ಟು 20 ರೂಪಾಯಿ ನೋಡ್ರಿ ಸಮೋಸೆ. ಇದ್ರೊಳಗ ಬಾದಾಮ್ ಸಮೋಸೆ ಇಷ್ಟ ಅವರಿ. ಹಾ, ಅವ ಕಾಣಿಸಿಲ್ಲ, ಅವನಿಗೆ ತೋರಿಸ್ರಿ ಮೊದಲ. ಅವನ ಮುಖ ನೋಡ್ರಿ, ಹಾಗೆ ಕಮೆಂಟ್ ಮಾಡ್ರಿ. ನಾ ಕಾಣಿಸಿಲ್ಲ, ಅವರೇ ನಾ ಕಾಣಿಸಿಲ್ಲ ಅಂತ ಮಾಡ್ತಾರ ನೋಡ್ರಿ. ಬರ್ರಿ ಎಲ್ಲರೂ ಚಾ ಸಮೋಸೆ ತಿನ್ನಬ್ರಿ ಫ್ರೆಂಡ್ಸ. ಮಧ್ಯಾಹ್ನ ಟಮಾಟ ಮಟ ಮಧ್ಯಾಹ್ನ ತಿನ್ಲಕತ್ತೀವಿ. ಇರೋ ಅದಮ್.
ಅವನಿಗೆ ಕೊಡು ಕೊಡು ಕೊಡು.
ಮುಂಜಾನೆ ಮಧ್ಯಾಹ್ನದಾಗ 12 1ಕ್ಕೆ ಹಂಗ ಅನ್ನ ಸಣ್ಣ ಬೇಳೆ ಉಂಡಿದೇವ್ರಿ. ಇವಾಗ ಒಂದ್ ಸ್ವಲ್ಪ ಇಲ್ಲಿ ತಿನ್ಬೇಕು, ಚಂದ ಮಾಡಿ ಊಟ ಮಾಡ್ಬೇಕಂತ ಹೇಳಿ ತಿನ್ಲಿಕತ್ತೀವಿ ನೋಡ್ರಿ ಫ್ರೆಂಡ್ಸ. ಎಲ್ಲರೂ ತಿನ್ನಂಬರ್ರಿ, ತಿಂದು ಮಾಡಿ ಸಿಗ್ತೀವಿ ಮತ್ತೆ. ಏಯ್ ವಿಜ್ಜು ಬಾಯ್ಲಿ. ಯಜಮಾನ್ರು ನೋಡ್ರಿ, ಗಾಡಿ ಇದು ಏನೋ ಕೆಲಸದಂತ ಶೋರೂಮ್ ಕೊಂಟಾರಿ. ಚಾ ಕುಡ್ದು ಹೊಂಟ್ರ ಅವರು. ಇವರಿಬ್ರು ಚಾ ಕುಡೋದು ಇಲ್ಲಿ ಅಭ್ಯಾಸ ಮಾಡತ್ತಾರ. ವಿಜ್ಜು ಹಾಯ್ ಮಾಡು. ಇವರು ಬಿಜಿ ಯಾರು ಇವರಿಬ್ರು. ಏ ವಿಜ್ಜಿ, ನೀ ಯಾಕಲ್ಲಿ? ಹಾಂ, ಬ್ಯಾಡಿಲ್ಬಾ. ನೋಡ್ರಿ ಹಂಗೆ ಬೆನ್ನತ್ತಾರ ನೋಡಿ ಪಪ್ಪನಿಂದ. ಇಲ್ವಾ? ಹಾಂ, ನಡಿ ಅಂತ. ಇಪ್ಪ ಇದೇನು ಎಂತ ಮಾತು? ಕರ್ಕೊಂಡು ಹೋಗ್ತೀರಿ ಕರೇನು? ಇವರಿಬ್ರು ಬೆನ್ನತ್ತಾರಿ. ಹಾಂ ರೀ.
ನಾಪನ.
ಕರ್ಕೊಂಡೋಗಲ್ಲ ಸುಮ್ಮ ಅಂತಾರೆ ಪಪ್ಪ. ಬಾ ಬಾ. ಗಾಡಿ ಕೆಲ್ಸಕ್ಕೆ ಹೊಂಟಾರಿ. ಚಾ ಕುಡ್ದೇವ್ರಿ ನೋಡ್ರಿ. ಇದೆಲ್ಲ ಒರ್ಸ್ಕೋಬೇಕ್ರಿ ಈಗ. ಅಷ್ಟು ಬಾಂಡೆ ಅವ ಮಧ್ಯಾಹ್ನದು ಅದೆಲ್ಲ ಉಂಡಿವು. ಇಷ್ಟು ಬಾಂಡೆ ತೊಳ್ಕೊತೀನಿ ರೀ ಫ್ರೆಂಡ್ಸ. ಇದೆಲ್ಲ ಕಸ ಹೊಡೆದು ಪರ್ಸಿ ಒರ್ಸ್ಕೊತೀನಿ ರೀ ಪೈಲ.
ಇದು ಸಾಕಪ್ಪ.
ಫ್ರೆಂಡ್ಸ, ಬಾಂಡೆ ತೊಳೆದು ಎಲ್ಲ ಮಾಡಿ ಕಸ ಗಿಸ ಹೊಡೆದು ಕಲ್ಕೊಂಬರ್ ತಗೊಂಡ್ರಿ.
ಮಮ್ಮಿ, ಎಲ್ಲ ಸಾಂಬಾರ್ ಮಾಡಿ ತೋರ್ಸೆ.
ಈಗಂತ್ರ ದೇವ್ರ ಬಲ್ಲಿ ದೀಪ ಹಚ್ಬೇಕು ಹೊತ್ತು. ನೋಡ ಏನು ಮಾಡಿದ ಅಂತ.
ಸಾಂಬಾರ್ ಸಾಂಬಾರ್.
ನನ್ನ ಮಗಳು ಸಾಂಬಾರು ಮಾಡ್ಯಾಳತ್ ನೋಡ್ರಿ, ಬಂದು ತೋರಿಸ್ತೀನಿ ನೋಡ್ರಿ. ನಮ್ಮ ಪಿಲ್ಲು ಸಾಂಬಾರು ಮಾಡ್ಯಾಳಂತ. ಬರ್ರಿ, ಯಾರ್ಯಾರು ಉಳ್ಳೋಕೆ ಬರ್ತೀರಿ? ನಮ್ಮ ಪಿಲ್ಲುನ್ ಸಾಂಬಾರು ಹೆಂಗೆ ಅದ ಅಂತ ಹೇಳ್ರಿ ಫ್ರೆಂಡ್ಸ್ ಕಮೆಂಟ್ ಬಾಕ್ಸ್ ಒಳಗೆ.
ನಾಳೆ ಶೀರಾ ಮಾಡ್ತೀವ್ರಿ, ಹುಲ್ಲು ಬರ್ರಿ ಹಂಗೆ.
ನೋಡ್ರಿ ಹೆಂಗೆ ಆಟ ಆಡ್ಲತ್ತಾರೆ ಫ್ರೆಂಡ್ಸ್. ಅವಾಗ ನಾವು ಹಿಂಗೆ ಆಡ್ತಿದ್ದೆವು ನಾವು ಸಣ್ಣರಿದ್ದಾಗ.
ಎಲ್ಲ ತಗೊಂಡು ಜೀರಾ ಮೂರೆ.
ಹ್ಞೂ, ನಾವು ಹಿಂಗೆ ಆಡ್ತಿದ್ದೆವು.
ಮಮ್ಮಿನ ಸಕ್ರೆ ಕೂಡ. ಸಕ್ರೆ ಹಾಕಿಲ್ಲ.
ಹಾಂ, ಆಡ್ರಿ ಆಡ್ರಿ.
ನಾ ಖಾರ ಹಾಕಿಲ್ಲ.
ನೋಡ್ರಿ ಅವ್ರ ಸಾಮಾನುಗಳು ಹಂಗೆಲ್ಲ ಇಟ್ಕೊಂಡು ಆಡ್ಲತ್ತಾರೆ.
ಮಮ್ಮಿ, ನೋಡು.
ಹ್ಞೂ, ಆಡ್ರ, ದೀಪ ಹಚ್ತೀನಿ.
ಹ್ಯಾಂಗ ಹಾಕಿದಿ?
ಯಾಕೆ ಚಲ್ದಿ?
ಅಲ್ಲ ಎಲ್ಲ. ಹಾ, ಯಾಕ್ರಿ ಹ್ಯಾಂಗ ಮಾಡ್ಯಾನ? ಮಮ್ಮಿ, ಅಕ್ಕಿ ಕೊಡೆ.
ನೋಡ್ರಿ ಏನೇನೆಲ್ಲ
ಅಕ್ಕಿ ಕೊಡೆ, ಶೀರಾ ಮಾಡ್ತೀನಿ ಈಗ.
ಏನೇನೆಲ್ಲ ಉಟ್ಕೊಂಡು ಆಡ್ಲತ್ತಾರ. ವಿಜ್ಜಿದ್ ಏನು
ಸಾಂಬಾರ್.
ಎರಡು ಚಂದ ಆಡ್ಲಕತ್ತಾರಲ್ರಿ.
ಖಾರ.
ಹ್ಞೂ.
ಖಾರ. ಏ ಮಮ್ಮಿ, ಹೇಳ ಖಾರ ಚಿತ್ತ.
ಸುಮ್ಮ ಅವ್ರು ಆಡ್ಲಿ.
ಖಾರ ಚಿತ್ತ. ಖಾರ.
ಅವ್ರು ಆಡ್ತಾರೆ, ಇವ ಆಡ್ಕೊಡಲ್ಲ ನೋಡ್ರಿ. ಇವ ಕಿತ್ತದು ತೆಗಿಯೋದು. ಏ ವಿಜ್ಜಿ, ಸುಮ್ಮ
ಖಾರ ಖಾರ ಇಲ್ಲ, ಏನಿಲ್ಲ, ಬೂರ ಇಲ್ಲ.
ಆಡ್ ಆಡ್, ಸುಮ್ಮ ಆಡ್ರಿ.
ಫ್ರೆಂಡ್ಸ, ಮಸ್ತಾಗಿ ಆಲೂಗಡ್ಡೆ ಸಾಂಬಾರು ಮಾಡೀನಿ ರೀ.
ಇದೆಲ್ಲ ತೋರಿಸ್.
ಈ ಕಡೆ ಬಿಸಿ ಬಿಸಿ ಅನ್ನ ಮಾಡೀನಿ ರೇಷನ್ ಬಿಸಿದು.
ನಾಲ್ಕು ಚಮಚಾನಿ.
ಇಲ್ಲಿ ಯಜಮಾನ್ರು ತುಪ್ಪ ಮತ್ತು ಬೆಲ್ಲ ಅನ್ನ ಉಳ್ಳಕತ್ತಾರೆ. ಫ್ರೆಂಡ್ಸ, ನನ್ನ ವಯಸ್ಸು ಯಾಕೆ ಹಾಕ್ಲಿಕತ್ತೀನಂದ್ರೆ ಇಲ್ಲಿ ನಮ್ಮ ಬಾಜುಕ್ ಏನೋ ಕಾರ್ಯಕ್ರಮ ಇತ್ತು ರೀ, ಅದೇನೋ ನೆನಪಿಲ್ಲ ನಂಗೆ, ಅದು ಹೇಳಕ್ಕೂ ಬರ್ಲಾಗ್ಯದ. ಯಜಮಾನ್ರು ಊಟ ಮಾಡಕ್ಕೆ ಕರ್ಲಿಕತ್ತಾರ ನೋಡ್ರಿ. ಕೇಳ್ಸಲಾಗ್ಯದ ಸೌಂಡ್ ಅಂತ ಹೇಳಕತ್ತಾರ ಅವರು. ನನಗವ್ರು ಮಾಡೋದು ನೋಡಿ ಕಂಡಪಟ್ಟಿ ನಗು ಅಂದ್ರೆ ನಗು ಬತ್ರಿ. ಸೊ ಅವ್ರು ತಬ್ಲಾದೆಲ್ಲ ಬಾರ್ಸಕತ್ತೀರಿ ನಮ್ಮ ಮನೆ ಬಾಜುಕ, ಹಂಗಾಗಿ ಕೇಳಿಸಲ್ಲ ಅಂಥೇಳಿ ನಾವು ಬರೇ ಆ್ಯಕ್ಟ್ ಮಾಡಕತ್ತಾರೆ ಯಜಮಾನ್ರು. ನಾನು ವಯಸ್ಸು ವಾರ ಹಾಕ್ಲಿಕತ್ತೀನಿ ರೀ ಫ್ರೆಂಡ್ಸ. ಹೆಂಗದ ಅಂತ ಕಮೆಂಟ್ ಮಾಡಿರಿ. ಸೊ ಫುಲ್ ಅಂದ್ರೆ ಫುಲ್ ನಗು ಹೊಂಟಿತ್ತು ಅವ್ರದ್ದೆಲ್ಲ ನೋಡಿ. ಯಜಮಾನ್ರಿಗೆ <laughs> ಆಕಿನೂ ಕರೀತಾವಳ್ರಿ. ಯಜಮಾನ್ರಿಗೆ ಲೂಸ್ ಮೋಷನ್ ಆಗೈತೆ ರೀ, ಹಂಗಾಗಿ ಅವರು ಖಾರ ಊಟ ಮಾಡಲಿಲ್ಲ ರೀ. ಅನ್ನ ತುಪ್ಪ ಒಂದು ಸ್ವಲ್ಪ ಸಕ್ರೆ ಕಲಸಾಗಿತ್ತು, <laughs> ಬೆಲ್ಲ ಅದು ಹಾಕೊಂಡು ಅವ್ರು ಊಟ ಮಾಡ್ಲಕತ್ತೀರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡಾಮಿ. ಎಲ್ಲರೂ ಉಳ್ಳಕ್ಕೆ ಕರ್ಲಿಕತ್ತಾರ ನೋಡಿರಿ ಫ್ರೆಂಡ್ಸ್, ಒಬ್ಬರಾಗನ ಒಬ್ಬರು. ಸೊ ಕಾರ್ಯಕ್ರಮ ಇದ್ದ ಸಲಿಂದ ತಬಲಾ ಬಾರ್ಸಕತ್ತೀರಿ. ಹಾಗಾಗಿ ಜಾಸ್ತಿನೂ ವೀಡಿಯೋ ಮಾಡಿಲ್ಲ ರೀ ನಾ, ಅದು ಕೇಳಿಸಲಾಗ್ಯದ ಅಂತೇಳಿ. ಮತ್ತು ಇದೇ ಅಷ್ಟು ಊಟ ಗೀಟ ಮಾಡೋದು ಮಾಡಿದ್ರಾಯ್ತು, ಆಮೇಲೆ ವಾಚ್ ಇದೇನಂತಾರೆ ವಾಯ್ಸ್ ಓವರ್ ಹಾಕಿದ್ರಾಯ್ತು ಅಂತ ಹೇಳಿ ವಾಯ್ಸ್ ಓವರ್ ಹಾಕ್ಲಿಕತ್ತೀವಿ ರೀ. ಸೊ ನಮ್ಮ ವಿಜ್ಜು ಅಂತೂ ಪಪ್ಪ ನಂಗೆ ಅದು ಹಾಕು, ಪಪ್ಪ ನಂಗೆ ಇದು ಹಾಕು. ಇನ್ನೊಂದು ಏನಂದ್ರೆ ಯಜಮಾನ್ರು ನಂಗೆ ಬಿಟ್ಟು ಊಟ ಮಾಡ್ಲಿಕತ್ತಾರ ನೋಡ್ರಿ ಆ ಕಡೆ ಸಪ್ರೇಟ್ ಕೊಟ್ಟು. ನಾ ಒಬ್ಬಾಕಿ ಈ ಕಡೆ ಕೂತೀನಿ ರೀ ಫಸ್ಟ್ ಟೈಮ. ನಂಗೆ ಜಾಸ್ತಿ ಸ್ವೀಟ್ ಇಷ್ಟ ಆಗಲ್ಲ ರೀ, ಹಾಗಾಗಿ ನಾನು ಇಲ್ಲಿ ಕೂತೀನಿ ರೀ. ಯಜಮಾನ್ರು ಊಟ ಗೀಟ ಆಯ್ತು ರೀ. ಟ್ರಿಪ್ ಹೊಂಟಾರ, ಅದಕ್ಕೆ ಬಾಯ್ ಮಾಡ್ಲತ್ತಾರ ಮಗನಿಗೆ. ಸೊ ದೊಡ್ಡ ಮಗನಿಗೂ ಬಾಯ್ ಮಾಡತ್ತೀರಿ, ಮಗಳಿಗೂ ಬಾಯ್ ಮಾಡ್ಲತ್ತೀರಿ. ಟ್ರಿಪ್ಗೆ ಹೋಗ್ತಾರೆ, ಒಂದು 4-5 ದಿನ ಹೋಗ್ತಾರೆ. ಸೊ ನನಗೆ ಬಾಯ್ ಮಾಡ್ಲಿಕ್ಕೆ ಹೊಂಟಾರ ನೋಡಿರಿ ಫ್ರೆಂಡ್ಸ. <laughs> ಮಕ್ಕಳಂದ್ರೆ ಮಕ್ಕಳು ಬೇಜಾರಾಗ್ಬಿಡ್ತದೆ ರೀ. ಯಾಕಂದ್ರೆ ನಮಗೆ ಬಿಟ್ಟು ಒಂದು ನಾಲ್ಕು ನಾಲ್ಕು ದಿನ ಐದೈದು ದಿನ ಹೋಗ್ತಾರೆ ಯಜಮಾನ್ರು. ಹಗಲು ರಾತ್ರಿ ಗಾಡಿ ಓಡಿಸ್ತಾರೆ ರೀ. ಭಾಳ ಅಂದ್ರೆ ಭಾಳ ಹೈರಾಣ ಆಗ್ತಾರೆ ನಮ್ಮ ಸಲಿಂದ. ಸೊ ದೇವ್ರು ಒಳ್ಳೇದು ಮಾಡಲಿ ನಮಗೂ ನಿಮಗೂ.
ಮಮ್ಮಿ ಕರೀತಾಳ
ಬಾ.
ಏನೋ ನಮ್ಮ ಕನ್ಸುಗಳು ಭಾಳ ಅವ ರೀ, ದೇವ್ರು ಈಡೇರಿಸ್ತಾರಂತ ಅನ್ಕೊಂಡಿದ್ದೇವೆ ಜಲ್ದಿ.
ಈ ಕಡೆ.
ಸೊ ಯಜಮಾನ್ರು ಈ ರೀತಿ ಕಷ್ಟಪಡೋದು ನನಗಂತೂ ನೋಡೋದಾಗಲ್ಲ ರೀ ಫ್ರೆಂಡ್ಸ.
ಬಾಯ್.
ಏನು ಮಾಡ್ತೀರಿ, ಪರಿಸ್ಥಿತಿನೇ ಹಂಗದ ರೀ. ಸೊ ನಮ್ಮ ವಿಜ್ಜು ಅಂತೂ ಇಷ್ಟು ಅಳ್ಳಕತ್ತಾನ ರೀ, ಏನು ಕೇಳ್ಬೇಡ ಕಂಡಪಟ್ಟಿ ಪಪ್ಪ ನಾ ಬರ್ತೀನಿ.
ಇಲ್ವಾ ಇಲ್ವಾ.
ಅದ್ರಾಗ ಹೆಂಗಂದ್ರಿ 2 ತಿಂಗಳು ಯಜಮಾನ್ರು ಮನ್ಯಾಗ ಇದ್ರಲ್ರಿ ಎಲೆಕ್ಷನ್ ಡ್ಯೂಟಿ ಸಲಿಂದ, ಮುಂಜಾನೆ ಹೋಗಿ ಸಂಜೆಗೆ ಬರ್ತಿದ್ರು ರೀ.
ನೀ ಬಂದಂದ್ರೆ ಕೆಲಸ ಯಾರು ಮಾಡ್ತಾರ ಮನ್ಯಾಗ?
ಇವ ನೋಡಿದ್ರೆ ಈಗ 2 ತಿಂಗಳಾದ್ಮ್ಯಾಗ ಅವ್ರ ಪಪ್ಪ ಹೊಂಟಾರಲ್ರಿ. ನೀವು ಪಪ್ಪ ಹೋಗ್ಬೇಡ್ರಿ, ನಾ ಬರ್ತೀನಿ, ನೀವು ಹೋಗ್ಬೇಡ್ರಿ, ಅರೇ ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂತ ಅಳೋದೇ ಅಳಕತ್ತೀನಿ, ಅಳೋದೇ ಅಳಕತ್ತೀನಿ ನೋಡಿರಿ.
ಮಮ್ಮಿ ಇದ್ರೆ ಕೆಲಸ ಯಾರು ಮಾಡ್ತಾರ? ಕೆಲಸ ಮಾಡಲ್ಲ.
ಅಂದ್ರೆ ಹೋಗ್ಲಿಲ್ಲ ಅಂದ್ರೆ ನಮ್ಮ ಹ್ಯಾಪಿ ಮಾಡೋಲ್ಲ ರೀ.
ಮಮ್ಮಿ ಕೈ ಕೆಲಸ ಮಾಡಾತನ.
ಅವ್ರಿಬ್ರಿಗೆ ತಿಳಿತದ್ರಿ ದೊಡ್ಡವ್ರಿಗೆ, ಅವ್ರು ಗಪ್ ಕುಂದಿರ್ತಾರೆ.
ಮಾಡಲ್ಲ. ಶಾಣೆ ಬಂಗಾರಿಲ್ಲ.
ಇವ ಸಣ್ಣವ್ನಿಗೆ ಸ್ವಲ್ಪ ತಿಳಿಯಲ್ಲ ರೀ. ಅದ್ರಾಗ ಅವ್ರ ಪಪ್ಪ ಕಂಡಪಟ್ಟಿ ಹಚ್ಕೊಳಲ್ರಿ ಅವ.
ಇವೆಲ್ಲ ಕಿರಿಕಿ ಅಂತ ಬೇಡ. ನೀ ಹೇಳ, ನಾ ಕರ್ಕೊಂಡ್ ಬರ್ತೇವೆ.
ಒಟ್ಟು ಏನೇ ಆದರೂ ಬರೀ ಪಪ್ಪ ಬೇಕು ನಂಗೆ, ಯಾರೂ ಬೇಡ.
ಏನ್ ಬೇಕು ನಿಂಗೆ ಸಿಗತ್ತ?
ಒಂದು ದಿನದಾಗ ಒಂದು 7-8 ಸಲ ಫೋನ್ ಹಚ್ತಾನೆ ನೋಡ್ರಿ ಅವ್ರ ಪಪ್ಪ, ಪಪ್ಪ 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 ಅಂತೇಳಿ.
ಹೇಳ, ಲಾಲಿಪಾಪ, ಚಿಪ್ಸ್ ತರ್ಲಿ? ಚಿಪ್ಸ್, ವೇಪರ್ಸ.
ಏನು ಮಾಡ್ತೀರಿ, ಬಿಟ್ಬಿಟ್ಟು ಹಿಂಗೆ 8 ದಿನ 10 ದಿನ 15 ದಿನ ಹೋಗ್ತಾರೆ ನಮ್ಗೆ. ಸೊ ಹೊಂಟಾರ ನೋಡಿರಿ ಯಜಮಾನ್ರು. ಯಾದಗಿರಿಗುಟ್ಟ, ತಿರುಪತಿ, ಯಮಲೋಡ, ಯಾವ್ಯಾವ ಊರವ್ರು ಇವಾಗ. ರಾತ್ರಿ ಫುಲ್ ನೈಟ್ ಫುಲ್ಲೆಲ್ಲ ಗಾಡಿ ಓಡಿಸ್ತಾರೆ ರೀ, ಬೆಳಗ್ಗೆ ಹೋಗಿ ಮುಟ್ತಾರೆ ರೀ. ನಿದ್ದೆ ಅಂದ್ರೆ ಒಟ್ಟು ನಿದ್ದೆನೇ ಆಗಲ್ಲ ರೀ ಯಜಮಾನ್ರಿಗೆ. ಅದ್ರಾಗ ಲೂಸ್ ಮೋಷನ್ ಆಗ್ಯದ್ರಿ ಅವ್ರಿಗೆ, ಹಾಗೆ ಹೈರಾಣ ಆಕೋತ ಹೋದ್ರು ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ್, ಇಲ್ಲಿಗೆ ಲಾಗ್ ಎಂಡ್ ಮಾಡತ್ರಿ. ಪ್ಲೀಸ್ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಹೊಸ್ದಾಗಿ ಯಾರು ನಮ್ಮ ಚಾನಲ್ನ ನೋಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ನೋಡಿರಿ. ಈ ಬಡ ಕುಟುಂಬಕ್ಕೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್, ನಿಮ್ಮ ಹೆಲ್ಪ್ ಬೇಕು. ಬಾಯ್ ಫ್ರೆಂಡ್ಸ್, ಮುಂದಿನ ವ್ಲಾಗ್ ಒಳಗೆ ಸಿಗಮ್ರಿ.